ಹಾಯ್, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to MD couples blog. ಇವತ್ತು ಟೈಮ್ ಆಗೈತಿ, ಬೇಗ ಪುಟ್ಟನ ಸಾಲಿ ಬಿಡಕ್ಕೆ ಹೋಗ್ಬೇಕು ನಾನು. ಊಟ ಮಾಡತ್ತಾಳು. ಎಲ್ಲರೂ ಊಟ ಮಾಡಿ ಹೋಗೋಣ ಬನ್ನಿ ಗೈಸ್. ನೀವು ಬನ್ನಿ ಗೈಸ್, ಊಟ ಮಾಡೋಣ. ತೋರಿಸ್ತೀನಿ ಇವತ್ತು ಊಟಕ್ಕೆ ಏನೇನು. ಚಪಾತಿ, ಕಡ್ಲಿ ಪಲ್ಯ. ಇವತ್ತಿನ ಬೆಳಗ್ಗೆ ಊಟಕ್ಕೆ ಇಷ್ಟು ಮಾಡಿರಿ ನೋಡಿರಿ. ಸಾಂಬಾರ. ನಮ್ಮ ಪುಟ್ಟ ಊಟ ಮಾಡ್ತಾಳೆ. ಸಾಲಿ ಟೈಮ್ ಆಗೈತ್ರಿ, ಅದಕ್ಕೆ ಬೇಗ ಊಟ ಮಾಡಿ ಹೋಗ್ಬೇಕಂತ. ಕೆಲಸ ಎಲ್ಲ ಮಾಡೋದು ಬಿಟ್ಟು ಹಂಗೆ ಹೊಂಟನು, ಹೊಳ್ಳಿ ಬಂದು ಕೆಲಸ ಮಾಡ್ತಾನೆ. ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ, ಎಲ್ಲರೂ ಊಟ ಮಾಡೋಣ.
ಕರಾಟೆ ಬರು ಕರಾಟಿಲ್ಲ. ಕರಾಟೆ ಬರು ಕರಾಟಿಲ್ಲ.
ಮದುಕನತ್ತಲ್ಲ, ಮದುಕನತ್ತ.
ಕರಾಟಲ್ ಕರಾಟಲ್ಲ.
<laughs> ಬಾ, ಬರ್ರಿ, ಬನ್ನಿ ಗೈಸ್, ಎಲ್ಲರೂ ಊಟ ಮಾಡೋಣ. ಪುಟ್ಟ, ಹಾಯ್ ಮಾಡು.
ಹಾಯ್.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ ಅಂತೇಳಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಹಾಕೊಳ್ಳಿ.
<laughs> ಚಲೋ ಇದೆ ಅಲ್ವಾ? ಮಧು, ನೀ ಹಾಯ್ ಮಾಡು.
ಅಲ್ಲ, ಈ ಕರಾಟಿಲ್ಲ.
ಬರ್ರಿ ಊಟ.
ಹಾಕೊತೀನಿ.
ಎಲ್ಲ ಹಚ್ಕೊತೀನಿ ಅನಿಸ್ತನಪ್ಪ.
ಸಾಕ?
ಹ್ಞೂ ಹ್ಞೂ.
ಬರೀ ಕರಾಟ ನೀ ಕರಾಟಿಲ್ಲ.
ಕಾಣ ತರ್ತಾರ ಬಾ ಮದ ಪುಟ್ಟ. ಚಾಲ್ ಟೈಮ್ಗೆ ಬಾ, ಊಟ ಮಾಡುವ ಬಣ್ಣ ಬಡ ಬಾ.
ನಾ ಕರಾಟಿಲ್ಲ.
ನೀ ಇಲ್ಲಿ ಕೂತ್ರ ಕಾಂತಿ, ಅಲ್ಲಿ ಕೂತ್ರ ಕಾಣೋದಿಲ್ಲ. ಬಾ, ಇಲ್ಲಿ ಕುಂತ ಕೂರ ಕಾಂತಿ.
ಕಾಣೋಲ್ಲ. ಅದ ಬುಡಿ.
ಸುಮ್ ತಗೋ.
ಅದ ಬುಡಿ.
ಅರ್ಧ ಎಲ್ಲ ಅದನ್ನ ತಿನ್ಕೋತ ನಡಿ. ಸೊ ತಗೋ.
ಅದ ಬುಡಿ.
ನಡಿ ನಡಿ ಹೋಗುಣ. ಉಗಿಬೇಡ ಮದ್ದು, ತಗೋ, ತಿನ್ನು, ತಿನ್ಕೋತ ನಡಿ.
ಹುಡುಗರು ಬಂದಿರಿ.
ಸಾಕಸ್ ನಡಿ.
ಬರ್ಕೊಂಡು.
ತಗೋ ನಿನ್ ಬಳಕೆ.
ಇಲ್ಲ, ಆರು.
ಹ್ಞೂ. ಈಚೆ ಕಡೆದ ಕಾಲಕ್ಕ ಹೌದು ಶಾಯ್ನ್ಯಾನು. ಹ್ಞೂ. ನಡಿ.
ಎಲ್ಲಿ ಹೋಗ್ಕಾರ ಹೊಳ್ಳಿ ಅದಾರ ಮನಿಗೆ ಸಾಲ್ ನಿಮ್ಮ ಅಂಗಡಿಗೆ ಸ್ಟಾಪ್ ಆಗೇ ಹೋಗ್ಬೇಕು. ಅಲ್ಲಿ ಬಸ್ ಬರತೈತ್ಲ, ಅದಕ್ಕೆ ಆಚ ಕಡೆ ಹಾದಿಗೆ ಹೋದ. ಕುರ್ಕುರಿ ಬೇಡ ತಗೋ ಮದಕ ಮದಕ ತಗೋ. ನಡಿ. ತಗೋ. ಬೇಡ ಬಾ ಹೋಗ್ರಿ ಸಾಕು. ಮತ್ತೆ ಸಂಜೆ ಇಡ್ಸಿ ತಗೋಕೆನಾ?
ಊಟ ಉಪವಾಸ.
ನೋಡ್ರಿ ಕುಂಡ್ರಿ.
ಬಟ್ಟಿ ಬೀಳ್ತಾವ, 5 ದಿವಸ ಉಪವಾಸ. ಒಪ್ಪತ್ತ ಕೂಡಪ್ಪನ ಕೂಡು. ಅಕ್ಕಿ ನೀನು ಪಾರ್ ಹೊಲಸು.
ಹೊಲ್ಸಿದ್ರಿ?
ಸಾಲಿ.
ಎಂಥವ್ರಿ?
ದೊಡ್ಡ ಸಾಲಿ ಹೋಗ್ತಿಲ್ಲ ಅಂತ ನೋಡು, ಹೆಣ್ಣು ಹುಡುಗರು ಹಾಕೋತಾನ ಶರ್ಟ್.
ನೀಲಿವ್ರಿ ತಗೊಂಬಂದ್ರಿ.
ಏ ಇವ ಪರ್ಸು.
ಪುಟ್ಟ ಸಾಲಿ ಕಳಿಸಿ ಮನೆಗೆ ಹೊಂಟು ನೋಡ್ರಿ ಗೈಸ್ ನಾವು. ಇನ್ನೂ ತಿನ್ನೋದಾಗಿಲ್ಲಲ್ಲ ಮತ್ತೆ ನಿಂದ ಸಾಕಸ್ತೇನೆ. ಇನ್ನು ಮತ್ತೆ ಮನೆಗೆ ಹೋಗ್ಬೇಕಾರೆ ಒಂದು ಅರ್ಧ ತಾಸು. ಮನೆಗೆ ಹೋಗಕ್ಕೆ ನಡ್ಕೋತ ಹೋಗಕ್ಕೆ ಒಂದು ಅರ್ಧ ತಾಸು ಬೇಕು. ಮನೆಗೆ ಹೋಗಿ ಮತ್ತೆ ಸಿಗ್ತೀವಿ ಗೈಸ್. ನಡ್ಯಾಕ ನೀನು ನಡಿಪ್ಪ ನಡಿ. ಅಲ್ಲಿಗೆ ಹೋಗ್ಬೇಕು ನಾವು. ಇದು ಕ್ಯಾಮ್ರಾ ನೆಟ್ಕೊಂಡಿಲ್ಲ. ಅಲ್ಲಿ ಅಲ್ಲಿ ಮನೆ ಕಾಣಿಸತ್ತಿ, ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ ಗೈಸ್. ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಇನ್ನು ಅರ್ಧ ತಾಸು. ಹಾಂ ನಡಿಪ್ಪ, ಹಾಂ ನಡಿ ನಡಿ ಬಾ. ಇವೆಲ್ಲ ಕಾಜು ಹಣ್ಣಿನ ಗಿಡ. ಗೋಡಂಬಿ ಗೋಡಂಬಿ ಹಾಕವ್ರ ಇದಕ್ಕೆ ಕಾಜು ಹಣ್ಣಿಗೆ. ಇನ್ನೂ ಹೂವು ಬಿಟ್ಟಿಲ್ಲ ಅದು, ಫೆಬ್ರವರಿಯಾಗ ಹಣ್ಣಕ್ಕ. ಎಷ್ಟೊಂದು ಗಿಡ ಅದಾವ, ಫುಲ್ ಗಿಡ ಫುಲ್ ಇದೆಲ್ಲ. ನಮ್ಮ ಮಧುನು ಮನ್ಕೊಂದಳು, ಇನ್ನೂ ಅರ್ಧ ಹಾದಿಗೆ ಬಂದಿರ್ಕಿಲ್ಲ, ಅವಾಗ ನಮ್ಮ ಮನ್ಕೊಂದಳು ಅಲ್ಲೇ. ಕೈ ಸೋಯ್ತು. ಅರ್ಧಕ್ಕೆ ಬಂದು ಇಲ್ಲೇ ಕೂತ್ವಿ ಗೈಸ್ ನಾವು. ಕಾಲು ಸೋತು ಬಂದು ಕೈ ನುಸಾಕೈತು. ಮಧು ಮನ್ಕೊಂದಳು, ಅದಕ್ಕೋಸ್ಕರ ಇಲ್ಲೇ ಕೂತ್ವಿ. ಕೂತು ಹಿಂದಾಡ್ಸಿ ಇನ್ನು ಯಾವ ಥರ ಹಿಡಿಯೋದು ಮಾಡೋದು ಅಂತ ಹೇಳಿ ಮಾತಾಡ್ಬೇಕಾ. ಮಾತಾಡಬಾರ್ದಾಗ ಏನಾರ ಬೇರೆ ಥರ ಮಾತಾಡಿದ್ರೆ ನಿಮಗೇನಾದರೂ ಇಷ್ಟ ಆಗಿರ್ಕಿಲ್ಲ ಅಂದ್ರೆ ಕ್ಷಮೆ ಇರಲಿ, ಕಮೆಂಟ್ ಮಾಡಿ ತಿಳಿಸಿ. ಈ ಥರ ನೀವು ಅನ್ನಬಾರ್ದಾಗಿತ್ತು, ಈ ಥರ ಹೇಳಬಾರ್ದಾಗಿತ್ತು ಅಂತ ತಿಳಿಸಿ ಗೈಸ್. ಅಷ್ಟೇ.
ವಿಡಿಯೋ ಯಾವ ಥರ ಬರ್ತಿದೆ ಅಂತಲೂ ಕಮೆಂಟ್ ಮಾಡಿ ಗೈಸ್. ಚೆನ್ನಾಗಿ ಬರ್ತಿದೆಯೋ ಇಲ್ಲೋ ಅಂತಲೂ ತಿಳಿಸಿ. ಮತ್ತು ಯಾವ ಥರ ಮಾಡಬೇಕು ಅಂತ ನಮಗೂ ಐಡಿಯಾ ಬರುತ್ತೆ. ಮತ್ತು ಅಂತಕ ಗೊತ್ತಾಗಲ್ಲ ನಮಗೆ. ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ವಿಡಿಯೋ ಮಾಡೋದಂತ. ಈ ಥರನೇ ಚೆನ್ನಾಗಿದೆಯಾ ಮತ್ತು ಬೇರೆ ಥರ ಮಾಡಬೇಕಾ ಅಂತ ತಿಳಿಸಿ. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಭಾಳ ಬಿಸಿಲೈತಿ. ಮಳೆ ಬರ್ಬೇಕಾರ ಮಳೆ ಯಾಕಾರ ಬರ್ತಪ್ಪ, ಬಿಸಿಲು ಬೀಳಪ್ಪ ಅನಿಸ್ತೈತಿ. ಈಗ ಮಳೆ ಎಲ್ಲ ಹೋಗೈತಿ, ಬಿಸಿಲು ಬರತೈತಿ ಬಂದೈತಿ. ಈಗ ಬಿಸಿಲು ಎಷ್ಟು ಬಡಿಯತೈತಿ ಅನ್ನಿಸ್ತೈತಿ. ಒಟ್ಟು ಮನುಷ್ಯನ ಜೀವಕ್ಕೆ ಏನೂ ಸಮಾಧಾನನೇ ಇಲ್ಲ. ಮಧುನ ಇವಾಗ ಮಧು ಮನ್ಗಿದಾಳು, ಹಾಕಿದನ್ ಜೋಳಿಗ್ಯಾಗ. ಈಗ ಅಷ್ಟ್ರಾಗ ಬೇಗ ನನ್ನ ಕೆಲಸ ಮುಗಿಸ್ಕೊಂಡು ಬರಬೇಕು. ಹಂಗೆ ಬಿಟ್ಟು ಹೋಗಿದ್ದನ್ ಬಾಂಡ ಹೊರಗೆ ಒಂದು ತಿಕ್ಕಬೇಕು. ಮತ್ತು ನಾನು ಸ್ವಲ್ಪ ಚೂರು ಕೆಲಸ ಇದೆ, ಅದನ್ನು ಮುಗಿಸ್ಬೇಕು. ನೀರು ಕುಡಿತೀನಿ ಮೊದಲು, ಬಿಸಿಲು ಒಂದು ಭಾಳ ಹತ್ತೈತಿ. ಹುಟ್ಟಿದ ಕರಾನ ದೊಡ್ಡದೈತಿ.
Mummy, mummy, mummy.
ಹಾಂ, ವಿಡಿಯೋ ಮಾಡತ್ತನ ಅಂತೇಳಿ ಓಡಿ ಹಂಗೆ ಪುಟ್ಟ ಸಡಿಂದ ಬಂದೆ. ಹಂಗ್ಯಾಕೆ ಮೋತಿ? ಎದಕ್ಕೆ ಎದಕ್ಕೆ ಹಂಗೆ ಮಾಡಿ ಆಳಕ್ಕೆ ಏನತ್ತ?
<laughs> ಮಲ್ಕೊಂಡಿರ್ತದ ಗಡಿ.
ತಿನ್ನ ಕೊಡಿಸ್ಕೊಟ್ಟಿಲ್ಲ ಆಕೆಗೆ?
ಬೇಡ ಅಂದ್ರೆ ಆಕಿ.
ಹ್ಞೂ, ಬ್ಯಾಡ ಅಂದ್ ಮತ್ತೆ ಮೋತಿ ಇಟ್ಟಾಗೈತ್ಲೆ. ಪುಟ್ಟ ಹಾಯ್ ಅಣ್ಣ. ಹಾಂ ಹಾಂ, <laughs> ಹಾಯ್ ಅಟ್ಟ. ಏನಾರು ಒಂದು ಎರಡು ಮಾತಾಡು. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊ. ನಾ ಚಾನಲ್ದವರಾಗಿ ಹಾಕ್ತೀನಿ ಇದನ್ನು ಹಂಗಾರೇನು. ಎಲ್ಲಿ ಹೋಗಿದ್ದು ಅಂದ್ರೆ ಈ ಕರಿಬೇವು ತರಕ್ಕೆ ಹೋಗಿದ್ದು ನೋಡ. ಇದನ್ನು ಖಾರ ಮಸಾಲೆ ಕೊಡಿಸ್ತೀವಿ. ಇದನ್ನು ರೆಡಿ ಮಾಡಿ ಇಟ್ಟೇನ್ಲೇ ಈಗ. ಇದನ್ನ ಇನ್ನೂ ರೆಡಿ ಮಾಡ್ಬೇಕು. ಕೊಬ್ಬರಿ ಎಲ್ಲ ಹುರಿದ ರೆಡಿ ಮಾಡ್ಬೇಕು ಈಗ. ಖಾರ ಮಸಾಲೆ ಕುಡ್ಸಕ್ಕೆ ರೆಡಿ ಮಾಡಿದ್ದೇನೆ ರೀ. ಈ ಖಾರದಾಗ ಈಗ ಮಸಾಲೆ, ಅಡ್ಗ್ಯಾನ ಸಕ್ಕರೆ ಹಾಕಿ ಹಾಕಿ ಮಿಕ್ಸ್ ಇರೋದೈತಿ ಇದು. ಇದಕ್ಕೆ ಜಸ್ಟ್ ಇದನ್ನಷ್ಟು ಹಾಕೋದು. ಕರಿಬೇವು ಹುರಿದ್ಬಿಟ್ಟು ಈ ಥರ ಪುಡಿಯಾಗಿರೋದು, ಪುಡಿ ಆಗೈತಿ. ಜಾಸ್ತಿ ಹುರಿದ್ರೆ ಈ ಥರ ಆಕೈತಿ. ಇಷ್ಟು ಕೊಬ್ಬರಿ ತೊಗೊಂಡು ಇದಿಟ್ಟು ಅರ್ಶಿನ ಪುಡಿ, ಇದಿಷ್ಟು ಬೆಳ್ಳುಳ್ಳಿ, ಉಳ್ಳಾಗಡ್ಡಿನ ಹಾಕ್ಬೋದು, ಆದರೆ ಅದು ಖಾರ ಅಷ್ಟು ಸರಿ ಬರೋಂಗಿಲ್ಲ. ಅದಕ್ಕೆ ಇವಾಗ ಬೆಳ್ಳುಳ್ಳಿನ ತೊಗೊಂಡು ಇನ್ನೂ ಜಾಸ್ತಿ ಬೆಳ್ಳುಳ್ಳಿ ತೊಗೋಬೋದು. ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಖಾರ ಸರಿ ಆಗಂಗಿಲ್ಲ. ಎಷ್ಟು ಇಷ್ಟು ಇಷ್ಟಾರ ಸಾಕಾಕೈತಿ ಇದಕ್ಕೆ. ಇಷ್ಟು ಸಾಕತ್ತು ಬಿಟ್ಟಿದ್ದನ್ನು. ನಮ್ಮವ್ವ ಹೇಳ್ದಾಳು, ಉಳ್ಳಾಗಡ್ಡಿ ಹಾಕಿದ್ರೆ ಸರಿ ಆಗಂಗಿಲ್ಲತ್ತದ, ಬೆಳ್ಳುಳ್ಳಿ ಹಾಕಿದ್ರೆ ಕೆಡೋದಿಲ್ಲತ್ತ, ಉಳ್ಳಾಗಡ್ಡಿ ಹಾಕಿದ್ರೆ ಕೆಡ್ತೈತತ್ತ. ಅವತ್ತಿಂದ್ರ ನಾ ಹಿಂಗೆ ಮಾಡ್ಕೋತ ಬಂದದನು. ಕೆಟ್ಟಿಲ್ಲ ಅದು, ಅವಾಗಿಂದ ಕೆಟ್ಟಿಲ್ಲ. ಅದಕ್ಕಿಂತ ಮುಂಚೆ ಉಳ್ಳಾಗಡ್ಡಿ ಹಾಕ್ತಿದ್ನಿ, ಅದು ಅವಾಗ ಅಷ್ಟೊಂದು ಖಾರ ಸರಿ ಬರ್ದಿಲ್ಲ, ಬಾದಾತು ಒಂದು ಸರ್ತಿ. ಬೆಳ್ಳುಳ್ಳಿ ಹಾಕಿ ಮಾಡ್ದಾಗಿಂದ್ರ ಸರಿ ಬಂದೈತೆ ಅವಾಗಿಂದ್ರೂ. ಅದನ್ನ ಫಾಲೋ ಮಾಡತ್ತೇನೆ ನಾನು ಸದ್ಯಕ್ಕೆ. ಇದನ್ನು ಮಿಕ್ಸರ್ಗೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ, ಇದಿಷ್ಟು ಎಣ್ಣೆ ಕಾಸಿ ಅದಕ್ಕೆ ಮಿಕ್ಸ್ ಮಾಡಿ ಕಲಸೋದು. ಇವಾಗ ಈ ಥರ ಆಯ್ತು ಖಾರ. ಇದನ್ನೆಲ್ಲ ಹಾಕಿದ ಬಳಿಕ ಯಾವ ಥರ ಕಾಣ್ತೈತೆ ನೋಡಿ. ಇದನ್ನೆಲ್ಲ ಹಾಕಿಬಿಟ್ಟು ಸಿಗ್ತೀನಿ ಗೈಸ್ ಮತ್ತೆ.
ಎಲ್ಲ ಹಾಕ್ರಿ. ಚಿಕನ್ ಮಾಡತ್ತ ನೋಡಿ, ಚಿಕನ್ ಮಸಾಲೆ, ಚಿಕನ್ ಮಾಡಕ್ಕೆ ಮಸಾಲೆ ಇದು.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿನೂ.
ಬೆಳ್ಳುಳ್ಳಿ ಪೇಸ್ಟ್ ಐತ್ಲೆ ಅಲ್ಲಿ.
ಅದನ್ನೂ ಹಾಕೋಬೇಕು, ಹಾಕಿದ್ನು.
ಹ್ಞೂ.
ಹ್ಞೂ. ಅದನ್ನ ಹಾಕು.
ಉಳ್ಳಾಗಡ್ಡಿ.
ಹ್ಞೂ. ಬೋಗನ್ಯಾಗ ಎಣ್ಣೆ ಹಾಕಿದ್ದಾರೆ ಕಾಯಕ್ಕೆ. ಅದಕ್ಕೆ ಜೀರಿಗೆ ಹಾಕಿ ಅಳಗಾಡ್ತಿದ್ದಾರೆ. ಆಮೇಲೆ ರುಬ್ಬಿರೋ ಮಸಾಲೆ ಹಾಕ್ತಿದ್ದಾರೆ. ಇದನ್ನ ರೆಸಿಪಿ ನಮ್ಮ ಮನೆಯವ್ರು ಮಾಡತ್ತಾರೆ. ಆಮೇಲೆ ಅದು ಒಂದಿಟ್ಟು ಅಳಗ್ಯಾಡ್ಸ್ಬಿಟ್ಟು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ತಿರುತ್ತಿದ್ದಾರೆ.
ನೀರು ಹಾಕ್ರಿ.
ನೀರು ಹಾಕೋದು ಬೇಡ ಈಗ. ಅರ್ಶಿನ ಪುಡಿ ಹಾಕ್ತಿದ್ದಾರೆ. ಒಂದು ಸ್ವಲ್ಪ ಅಳಗ್ಯಾಡಿಸಿ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ತಿರುವಾಡಿ. ಅರ್ಧ ಕೆಜಿ ಚಿಕನ್ ಇದೆ. ಅರ್ಧ ಕೆಜಿ ಚಿಕನ್ಗೆ ಅಷ್ಟು ಮಸಾಲೆ ತೊಗೊಂಡಿದ್ದಾರೆ. ಎಷ್ಟು ಬೇಕಷ್ಟು ನೀರು ಹಾಕಿ, ಸ್ವಲ್ಪ ಖಾರ ಹಾಕಿ, ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ತಿದ್ದಾರೆ, ಎಷ್ಟು ಬೇಕಷ್ಟು.
ಸಾಕ್ ಬಿಡ್ರಿ.
ಚಿಕನ್ ಮಸಾಲೆ, ಸ್ವಲ್ಪ ಉಪ್ಪು.
ಹ್ಞೂ, ಸಾಕು.
ಅಷ್ಟೇ ಸಿಂಪಲ್ಲಾಗಿ ಚಿಕನ್ ಮಾಡಿ ಮುಗಿಸಿ ಇವಾಗ ಖಾರಕ್ಕೆ ಎಣ್ಣೆ ಕಾಸಿರೋದನ್ನು ಹಾಕ್ತಿದ್ದೀನಿ. ಇವಾಗ ಒಂಚೂರು ಗಂಟು ಬೀಳ್ದಂಗೆ ಅದನ್ನು ಮಿಕ್ಸ್ ಮಾಡೋದು. ಚಮಚಲೆ ಮಿಕ್ಸ್ ಮಾಡಿದ್ರೆ ಅದಕ್ಕೆ ಸರಿ ಆಗಲ್ಲ, ಅದಕ್ಕೆ ಕೈಲೇನೆ ಮಿಕ್ಸ್ ಮಾಡೋದು. ಅದನ್ನು ಒಂಚೂರು ಗಂಟು ಇಲ್ಲದೆ ಇರೋ ಥರ ಎಲ್ಲ ಗಂಟೆಲ್ಲ ಹೊಡಿಯೋದು. ಗಂಟು ಹೋದ್ಮೇಲೆ ಸರಿಯಾಗುತ್ತೆ. ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರೂ ಚೆನ್ನಾಗಿರಿ, ಸೇಫಾಗಿರಿ, ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಎಲ್ಲರೂ ನೀವು ಅಂದ್ಕೊಂಡಿರೋದು ಸಕ್ಸಸ್ಫುಲ್ ಆಗೈತಿ, ಸಾಕ್ತೀರಿ, ಯಾವಾಗಲೂ ಸಾಕ್ತೀರಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ಬನ್ನಿ ಗೈಸ್, ಊಟ ಮಾಡೋಣ. ನಮ್ಮ ಮನೆಯವ್ರು ಮಾಡಿದ್ದಾರೆ ಇದನ್ನು ಚಿಕನ್. ಹೆಂಗೆ ಮಾಡಿದಾರೆ ಅಂತ ಹೇಳ್ತೀನಿ. ಖಾರ ಒಳಗೈತಿ ಇದಕ್ಕೆ, ಚಲೋ ಆಗೈತಿ. ಅದ್ರ ಖಾರ ಹೆಚ್ಚಾಗೈತಿ, ನನಗೆ ಹೆಚ್ಚಾಗೈತಿ, ಇವ್ರಿಗೆ ಹೆಂಗಾಗೈತಿ ಕೇಳ್ತೀನಿ. ತಿಂದ್ರೆ
ನಮ್ಮ ಖಾರ ಹತ್ತಿಲ್ಲ ಅದು.
ತಿಂದಿನಿ ಈಗ.
ಹ್ಞೂ.
ನನಗೆ ಖಾರ ಒಂದಿಟ್ಟು ಹೆಚ್ಚಾಗೈತಿ.
ನನಗೂ ಖಾರ ಹಚ್ಚಿಲ್ಲ.
ಖಾರ ಆಗಿಲ್ಲ ಅದು, ಖಾರ ಬರೋಬ್ಬರಿ ಆಗೈತಿ.
ಖಾರ ಇಲ್ಲ, ಬರಾಬರಿ ಆಗೈತಿ.
ಹ್ಞೂನ್ವಾ, ನನಗೂ ಒಂದಿಟ್ಟು.